ಅಯ್ಯ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ, ಅಯ್ಯ ಅಯ್ಯಪ್ಪ ಶರಣಂ ಅಯ್ಯಪ್ಪ, ಅಯ್ಯ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ, ಅಯ್ಯ ಅಯ್ಯಪ್ಪ ಶರಣಂ ಅಯ್ಯಪ್ಪ, ಶರಣಂ ಅಯ್ಯಪ್ಪ, ಶರಣಂ ಅಯ್ಯಪ್ಪ, ಶರಣಂ ಅಯ್ಯಪ್ಪ.
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಆಯ್ತು. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಸ್ವಾಮಿ ಶರಣು. ಮತ್ತೆ ಮೈಕ್ ಇಟ್ಟಿದ್ದೀವಿ, ಮಾತಾಡಕ್ಕಂತೂ ಅಲ್ಲ. ಈಗ ಒಂದು ತಮಿಳ್ ಸಾಂಗ್ ಅನ್ನ ಪ್ಲೇ ಮಾಡ್ತಿದೀವಿ, ಪೊಯ್ ವರವ ಸ್ವಾಮಿ ಅಂತೇಳಿ.
ಅವ್ರು ಆನ್ ಮಾಡಿ, ಆನ್ ಮಾಡಕ್ಕೆ ಹೇಳಿ. ಇರಿ ಸ್ವಾಮಿ, ಅವ್ರು 2 ನಿಮಿಷ.
ಸ್ವಾಮಿ, ಬ್ಲೂಟೂತ್ ಆನ್ ಮಾಡಿ.
ಕನೆಕ್ಟ್ ಮಾಡಿ ಅಯ್ಯಪ್ಪ. ಕೊಡಿ ಕೊಡಿ.
ಪೊಯ್ ವರವ ಸ್ವಾಮಿ.
ನಾನು ಮಾಡ್ತೀನಿ.
ಶಬರಿಮಲೆಯಲ್ಲಿ ಒಂದು ಕನ್ನಿಸ್ವಾಮಿ ಶಬರಿಮಲೆ ಯಾತ್ರೆಯನ್ನ ಮಾಡಿ ಮತ್ತೆ ವಾಪಸ್ ಬರುವಾಗ ಹಾಡಿದಂತ ಒಂದು ಹಾಡು ಪೊಯ್ ವರವ ಸ್ವಾಮಿ ಅಂತೇಳಿ. ಆ ಸಾಂಗ್.